ನಾವಂತರೂ ದೇವರಿಗೆ ನೋಡಿಲ್ಲ, ನಡೆದಾಡೋ ದೇವ್ರು ನೋಡಿದ್ದಂತಂದ್ರ ಅಂಬೇಡ್ಕರ್ ಅವ್ರಿಗೆ. ಸನ್ಮಾನ್ಯ ಮೋದಿಜಿ ಅವರೇ, ಸಂವಿಧಾನ ನೀವು ತಲೆಗೆ ಹಚ್ಕೊಂಡು ನಮಸ್ಕಾರ ಮಾಡೋಕ್ಕಿಂತ ನೀವು ಸಂವಿಧಾನ ಬಗ್ಗೆ ನಿಜವಾದ ಗೌರವ ಇದ್ದರೆ ತಕ್ಷಣ Amit Shah ಗ ಮಂತ್ರಿ ಪದದಿಂದ ಕೆಳಗಿಳಿಸ್ರಿ. ಬರೇ ಸಂವಿಧಾನ ಪುಸ್ತಕ ತಲೆಗೆ ಹಚ್ಕೊಳ್ಳೋದು, ಮೈ ಪಿಚಡ ಅನ್ನೋದು ಇವೆಲ್ಲ ಬಿಡ್ರಿ. सब बछड़े लोग जानते हैं आप क्या है करके.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಂತ Amit Shah ವಿರುದ್ಧ ಇವತ್ತು ನಾವು ಸಂಕೇತವಾಗಿ ಪ್ರತಿಭಟನೆ ಮಾಡಿದೀವಿ. ಜೈಲು ಹೋಗಿ ಜಾಮೀನು ಮ್ಯಾಗಿದ್ದಂತ ಗೃಹ ಮಂತ್ರಿ ನಿನ್ನೆ ಪಾರ್ಲಿಮೆಂಟ್ನಲ್ಲಿ, ರಾಜ್ಯಸಭಾನಲ್ಲಿ ವಿಶೇಷವಾಗಿ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಹೇಳುದು ಬಿಟ್ಟು ಭಗವಾನ್ ದೇವರ್ ದೇವರ್ ಅಂದ್ರೆ ನಾವು ಸ್ವರ್ಗ ಹೋಗ್ತೀವಿ ಅಂತ ನಿನ್ನೆ ಒಂದು ಭಾಷಣದಲ್ಲಿ ಅಂಬೇಡ್ಕರ್ಗೂ ಅವಮಾನ ಮಾಡಿದ್ದಾರೆ.
ಅಂಬೇಡ್ಕರ್ ಬರೆದಂತ ಸಂವಿಧಾನದ ಮೂಲಕವೇ ಇವತ್ತಿನ ದಿವಸ ಅವರು ಗೃಹ ಮಂತ್ರಿ ಆಗ್ಯಾರ ಅನ್ನೋದನ್ನ ಅವ್ರ ಮರ್ತು ಬಿಟ್ರು. ಒಬ್ಬ ಸಂವಿಧಾನ ಕಾರಕ ಆಗಿ ಸಂವಿಧಾನ ವಿರೋಧವಾಗಿ ಮಾತಾಡುವುದು ಜಗತ್ತಿನಲ್ಲೇ ದೊಡ್ಡದಾದಂತಹ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವತ್ತು ಬಿಜೆಪಿ ಮಾಡಿದಂತ ಅಪಚಾರ ಮತ್ತು ಅನ್ಯಾಯ ಇದು ಖಂಡನೀಯ.
ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಬೃಹತ್ ಪ್ರತಿಭಟನೆ. ಡಿಸೆಂಬರ್ 17, 2024ರಂದು ಕೇಂದ್ರ ಗೃಹ ಸಚಿವ ಶ್ರೀ Amit Shah ಅವರು ರಾಜ್ಯಸಭೆಯಲ್ಲಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಈ ಹೇಳಿಕೆಗಳು ಭಾರತದ ಮಹಾನ್ ನಾಯಕರೊಬ್ಬರ ಅಪ್ರತಿಮ ಪರಂಪರೆಗೆ ಅವಮಾನ ಮಾತ್ರವಲ್ಲ, ಅವರನ್ನು ಭಾರತೀಯ ಸಂವಿಧಾನದ ಶಿಲ್ಪಿ ಮತ್ತು ಸಾಮಾಜಿಕ ನ್ಯಾಯದ ಚಾಂಪಿಯನ್ ಎಂದು ಗೌರವಿಸುವ ಕೋಟ್ಯಾಂತರ ಭಾರತೀಯರಿಗೆ ಘೋರ ಅವಮಾನವಾಗಿದೆ ಎಂದು ಆರೋಪಿಸಿ, ಈ ಹಿನ್ನೆಲೆಯಲ್ಲಿ ಡಿಸೆಂಬರ್ 19 ಗುರುವಾರದಂದು ರಾಜ್ಯ ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ Amit Shah ರಾಜೀನಾಮೆ ಹಾಗೂ ಅವರ ಆಕ್ಷೇಪಾರ್ಹ ಹೇಳಿಕೆಗಳಿಗೆ ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನು ಧಾರವಾಡ 74 ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿಯಾದ ಶ್ರೀ ದೀಪಕ್ ಚುಂಚುರೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರಾಬರ್ಟ್ ದದ್ದಾಪುರಿ ಮತ್ತು ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಅಲ್ತಾಫ್ ಹಳ್ಳೂರ್ ಅವರ ನೇತೃತ್ವದಲ್ಲಿ ಉಭಯ ಬ್ಲಾಕ್ ಅಧ್ಯಕ್ಷರುಗಳಾದ ಶ್ರೀಯುತ ನಾಗರಾಜ್ ಗೌರಿ ಹಾಗೂ ಹನುಮಂತ್ ಗೋರ್ವಾರ್ ಅವರ ಮಾರ್ಗದರ್ಶನದಲ್ಲಿ ನಡೆಸ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದೀಪಕ್ ಚಿಂಚೋರೆ, ರಾಬರ್ಟ್ ದದ್ದಾಪುರಿ, ಅಲ್ತಾಫ್ ಹಳ್ಳೂರ್, ನಾಗರಾಜ್ ಗುರಿಕರ್, ಆನಂದ್ ಜಾಧವ್, ಎಚ್.ಎಂ. ರಾಜು, ಜೇಮ್ಸ್ ಯಮಾ, ಪೂಜಾರ್, ಮೆಹಬೂಬ್ ಪಠಾನ್, ಹಬೀಬ್ ಗುರಾನಿ, ಸಲೀಂ ಸಿಂಗನ್ಮುಲ್ಲಾ, ಆನಂದ್ ಅದ್ವಾನಿ, ಕವಿತಾ ಕಬ್ಬೇರ್, ರಾಜೇಶ್ವರಿ ಇನ್ನಿತರರು ಉಪಸ್ಥಿತರಿದ್ದರು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಕೇಂದ್ರ ಗೃಹ ಮಂತ್ರಿ Amit Shah ಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
Amit Shah ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
Amit Shah ಗೆ ಧಿಕ್ಕಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ನಿನ್ನೆ ರಾಜ್ಯಸಭೆಯಲ್ಲಿ ಜೈಲಿಗೆ ಹೋದಂತ ಗೃಹ ಮಂತ್ರಿ, ಸಂವಿಧಾನ ಶಿಲ್ಪಿ, ಎಲ್ಲ ವಿಶ್ವಕುಲಕ್ಕೆ ಮಾದರಿಯಾದಂತ ಅಂಬೇಡ್ಕರ್ ಅವರ ಬಗ್ಗೆ ಲಘುವಾಗಿ ಮಾತಾಡ್ಯಾರ. ಅಂಬೇಡ್ಕರ್ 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 ಬಾತ್ ಕರ್ನೆ ಸೆ ಭಗವಾನ್ ಕಾ ನಾಮ್ ಲೇತೆ ತೋ ಸ್ವರ್ಗಕ್ಕೂ ಜಾತೆ. ನಾವಂತರೂ ದೇವರಿಗೆ ನೋಡಿಲ್ಲ, ನಡೆದಾಡೋ ದೇವ್ರು ನೋಡಿದ್ದಂತಂದ್ರ ಅಂಬೇಡ್ಕರ್ ಅವ್ರಿಗೆ. ನಾವು ಜೀವಂತವಾಗಿ ಅಂಬೇಡ್ಕರ ನಮ್ಮ ದೇವರು, ಎಲ್ಲ ಮಾನವ ಕುಲಕ್ಕೆ ದೇವರು. ಇವತ್ತು ಭಾರತದ ಸಂವಿಧಾನ ಬರ್ದವರು, ಇವತ್ತು ಭಾರತಕ್ಕೆ ಅಗ್ರ ಸ್ಥಾನ ಬರ್ಲಿಕ್ಕೆ ಆ ಸಂವಿಧಾನ ಏನೈತಲ್ಲ ಅದರ್ಲಿಂದ ಎಲ್ಲರೂ ಒಂದಾಗಿದೆ. ಅವ್ರ ಬಗ್ಗೆ ಇಷ್ಟು ಲಘುವಾಗಿ ಮಾತಾಡ್ತಾರಂದ್ರೆ, ಸನ್ಮಾನ್ಯ ಮೋದಿಜಿ ಅವರೇ, ಸಂವಿಧಾನ ನೀವು ತಲೆಗೆ ಹಚ್ಕೊಂಡು ನಮಸ್ಕಾರ ಮಾಡೋಕ್ಕಿಂತ ನೀವು ಸಂವಿಧಾನ ಬಗ್ಗೆ ನಿಜವಾದ ಗೌರವ ಇದ್ದರೆ ತಕ್ಷಣ Amit Shah ಗ ಮಂತ್ರಿ ಪದದಿಂದ ಕೆಳಗಿಳಿಸ್ರಿ, ಸಸ್ಪೆಂಡ್ ಮಾಡ್ರಿ, ಅಂದ್ರೆ ಗೌರವ ಬರ್ತೈತೆ. ಬರೇ ಸಂವಿಧಾನ ಪುಸ್ತಕ ತಲೆಗೆ ಹಚ್ಕೊಳ್ಳೋದು, ಮೈ ಪಿಚಡ ಅನ್ನೋದು ಇವೆಲ್ಲ ಬಿಡ್ರಿ. ಸಬ್ ಬಚಡೆ ಲೋಗ ಜಾನ್ತೆ ಆಪ್ ಕ್ಯಾ ಹೈ ಕರ್ಕೆ. ಅದಕ್ಕೆ ನಾವು ಒಂದೇ ಏನಪ್ಪಾ ಅಂತಂದ್ರೆ ಅವ್ರು ರಾಜೀನಾಮೆ ಕೊಡ್ಬೇಕು, ಸಂವಿಧಾನಕ್ಕೆ ಗೌರವ ಕೊಡ್ಬೇಕಂತ ಹೇಳಿ ನಾವು ಬಿಡ್ತೀವಿ.
ಸರ್, ಮುಂದೆ ನಡೆಯಲ್ಲ ಸರ್.
ಈಗ ಸಾಂಕೇತಿಕವಾಗಿ ನಮ್ಮ ನಡೆ ಮೌನ ಗಾಂಧಿವಾದಿಗಳು ನಾವು ಇವತ್ತು ಪ್ರತಿಭಟನೆ ಮಾಡಿದ್ವಿ. ಬರುವ ದಿನಮಾನದಾಗ ನಮ್ಮ ಪಕ್ಷದ ಆದೇಶದ ಮೇರೆಗೆ ಮುಂದಿನ ಹೆಜ್ಜೆ ಇಡ್ತೀವಿ.
ಶಿಲ್ಪಿ ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಂತ Amit Shah ವಿರೋಧ ಇವತ್ತು ನಾವು ಸಂಕೇತವಾಗಿ ಪ್ರತಿಭಟನೆ ಮಾಡಿದೀವಿ. ಬರು ದಿವಸದೊಳಗ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರಾಜ್ಯಸಭಾನಲ್ಲಿ ಈ ದೇಶದ ಗೃಹ ಮಂತ್ರಿ, ಜೈಲು ಹೋಗಿ ಜಾಮೀನು ಮ್ಯಾಗಿದ್ದಂತ ಗೃಹ ಮಂತ್ರಿ ನಿನ್ನೆ ಪಾರ್ಲಿಮೆಂಟ್ನಲ್ಲಿ ರಾಜ್ಯಸಭಾನಲ್ಲಿ ವಿಶೇಷವಾಗಿ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಹೇಳುದು ಬಿಟ್ಟು ಭಗವಾನ್ ದೇವರ ದೇವರ ಅಂದ್ರೆ ನಾವು ಸೊರಗ ಹೋಗ್ತೀವಿ ಅಂತ ನಿನ್ನೆ ಒಂದು ಭಾಷಣದಲ್ಲಿ ಅಂಬೇಡ್ಕರ್ಗೂ ಅವಮಾನ ಮಾಡಿದ್ದಾರೆ. ಬಿಜೆಪಿ ಅವರ ಕರೆ ಬಣ್ಣ ಅವರು ನಿನ್ನೆ ತರಿಸ್ಕೊಟ್ಟಿದ್ದಾರೆ. ಅವರ ಓಟ್ಗಾಗಿ ಮತಕ್ಕಾಗಿ ಬರೇ ದಲಿತರಿಗೆ ಬಗ್ಗೆ ಮಾತಾಡ್ತಾರ. ಆದ್ರೆ ಸಂವಿಧಾನಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ದ ಸ್ವಲ್ಪ ಅವ್ರಿಗೆ ಮನಸ್ಸಿನಲ್ಲಿ ಗೌರವ ಇಲ್ಲ, ಅವ್ರು ಗೌರವ ಕೊಡೋಲ್ಲ. ನಿನ್ನೆ ಅವ್ರಿಗೆ ನಿಜವಾಗಿ ಮನಸ್ಸಿನಾಗ ಇದ್ದಿದ್ದ ಮಾತು ಅವ್ರು ನಾಲ್ಗಿಗೆ ಬಂದಿದೆ. ನಾವೆಲ್ಲ ಪ್ರತಿಯೊಬ್ಬರು ದೇಶದವರು, ಕಾಂಗ್ರೆಸ್ದವರು ಖಂಡಿಸ್ತೀವಿ. ಇವತ್ತು ಇವರೆಲ್ಲ ಪ್ರತಿಯೊಬ್ಬರು ಬಿಜೆಪಿ ನಾಯಕರು ಆಯ್ತು, ಬಿಜೆಪಿ ಕಾರ್ಯಕರ್ತರು ಮೋದಿ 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 ಅಂತಾರ. ಇವ್ರೇನು ಸರ್ಗ್ ಹೋಗೋರು, ಇವ್ರು ಸರ್ ಹೋಗೋರು ಇಟ್ಕೊಂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಅವಮಾನ ಮಾಡಿದ್ದಾರೆ. ಇವತ್ತು ಪ್ರತಿಯೊಬ್ಬರು ಸಂವಿಧಾನದಲ್ಲಿ ಇದ್ದಂತ ಗೌರವ, ಬಾಬಾ ಸಾಹೇಬ್ ಮ್ಯಾಗ ಇದ್ದಂತ ಗೌರವ ನಾವು ಗೌರವ ಕೊಟ್ಟು ಇವತ್ತು Amit Shah ತಕ್ಷಣ ಬಿಜೆಪಿಗೆ ನಿಜವಾಗ ದಲಿತರ ಬಗ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕಾಳಜಿ ಇದ್ರೆ Amit Shah ವಜಾ ಮಾಡಬೇಕು. ನೀವು ಬಿಜೆಪಿ ಅವರು ದಲಿತರ ಮ್ಯಾಗ ಪ್ರೀತಿ ಇದ್ರೆ Amit Shah ವಜಾ ಮಾಡಿ ನಿಮ್ಮ ಪ್ರೀತಿ ತೋರಿಸ್ರಿ ಅಂತೇಳಿ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಇವತ್ತು ಧಾರವಾಡ 74 ಮತಕ್ಷೇತ್ರದಲ್ಲಿ ನಮ್ಮ ಅಧ್ಯಕ್ಷ ಅಂತ ಹಳ್ಳೂರವರು, ಪರಾಜಿತ ಅಭ್ಯರ್ಥಿ ದೀಪಕ್ ಚುಂಚೋರಿ ಅವರು, ನಾವೆಲ್ಲರೂ ಸೇರಿ ಇವತ್ತು ಇಲ್ಲಿ ಪ್ರತಿಭಟನೆಯನ್ನು ನಾವು ಮಾಡೇವಿ. 17ನೇ ತಾರೀಕು ನಮ್ಮ ದೇಶದ ಗೃಹ ಮಂತ್ರಿ Amit Shah ಅವರು ರಾಜ್ಯಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ ವ್ಯಸನಿ ಅಂತ ಹೇಳಿ ಅಂದಿದ್ದಾರೆ. ಮತ್ತು ಅಂಬೇಡ್ಕರ್ ಬರೆದಂತ ಸಂವಿಧಾನದ ಮೂಲಕವೇ ಇವತ್ತಿನ ದಿವಸ ಅವರು ಗೃಹ ಮಂತ್ರಿ ಆಗ್ಯಾರ ಅನ್ನೋದನ್ನು ಅವ್ರು ಮರ್ತು ಬಿಟ್ಟರು. ಒಬ್ಬ ಸಂವಿಧಾನ ಕಾರಕ ಆಗಿ ಸಂವಿಧಾನ ವಿರೋಧವಾಗಿ ಮಾತಾಡುವುದು ಜಗತ್ತಿನಲ್ಲೇ ದೊಡ್ಡದಾದಂಥ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇವತ್ತು ಬಿಜೆಪಿ ಮಾಡಿದಂಥ ಅಪಚಾರ ಮತ್ತು ಅನ್ಯಾಯ ಇದು ಖಂಡನೀಯ. ನಮ್ಮ ಸಂಸ್ಕೃತಿಗೆ, ನಮ್ಮ ಪರಂಪರೆಗೆ ಬಿಜೆಪಿ ಇವತ್ತು ಅನ್ಯಾಯ ಇವತ್ತು ಮಾಡ್ಯಾರ. ಅವರು ಸಂವಿಧಾನ ತಿರುಚಲಿಕ್ಕೆ ಎಷ್ಟು ಸನ್ನದ್ಧರಾಗ್ಯಾರ ಅಂತ ಹೇಳಿ ಈ ಗೃಹ ಮಂತ್ರಿ ಮಾತಿನಿಂದ ನಮಗೆ ಎಲ್ಲರಿಗೂ ಇವತ್ತು ಅರ್ಥ ಆಗೈತಿ. ಇವತ್ತು ನಾವು ಇದನ್ನು ಖಂಡಿಸ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ರತ್ನ, ಇಡೀ ದೇಶದ ಆತ್ಮ ಅವರು. ಅಂಥವ್ರಿಗೆ ಇವತ್ತು ಇವರು ಅಪಮಾನ ಮಾಡ್ಯಾರ ಅಂತ ಹೇಳಿದ್ರೆ, ಇವತ್ತು ಇಡೀ ನಮ್ಮ ರಾಜಕೀಯ ವ್ಯವಸ್ಥೆ ನಿಂತಿದ್ದ ನಮ್ಮ ಸಂವಿಧಾನ ಮೇಲೆ. ಅದಕ್ಕೆ ಇವರು ಅಪಚಾರ ಮಾಡಿದ್ದಕ್ಕೆ ಇವತ್ತು ಸಾಂಸ್ಕೃತಿಕ ನಗರ ಧಾರವಾಡದಲ್ಲಿ ನಾವು AICC ಆದೇಶದ ಮೇರೆಗೆ, KPCC ಆದೇಶದ ಮೇರೆಗೆ ನಾವು ಖಂಡನೆ ಮಾಡೇವಿ. ಮುಂದೆ ನಾವು ಇದಕ್ಕೆ ಮತ್ತು ಉಗ್ರವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೇಕು.